ಹೌದು, ಇದೀಗ Varthur Santhosh ಅವರಿಗೆ ಕಾಲ್ ಮಾಡಿ ಒಂದು ಗುಡ್ ನ್ಯೂಸ್ ಅನ್ನ ತಿಳಿಸ್ತಾರೆ Thanisha. ಅದೇನಪ್ಪ ಅಂದ್ರೆ ಒಳ್ಳೆ ಸಿನಿಮಾ ಆಫರ್ಗಳು ಕೂಡ ಸಿಕ್ಕಿದ್ದು, ಈಗಾಗಲೇ ಹೊಸ ಪ್ರಾಜೆಕ್ಟ್ ನಲ್ಲಿ ಮಾಡ್ತಿರುವಂತಹ ವಿಚಾರವನ್ನ Thanisha ಅವರು ವರ್ತೂರ್ ಅವರಿಗೆ ತಿಳಿಸ್ತಾರೆ. ವರ್ತೂರ್ ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಕೂಡ ಆಗಿದೆ. ಯಾಕೆಂದ್ರೆ Thanisha ಅವರು ಒಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ರೆ ಫ್ರೆಂಡ್ ಆಗಿ ವರ್ತೂರ್ ಅವ್ರಿಗೆ ಖುಷಿ ಆಗದೆ ಇರುತ್ತಾ? ಖಂಡಿತವಾಗಿಯೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗಿ ಆಗುತ್ತೆ. ಅದೇ ರೀತಿಯ ಒಂದು ಖುಷಿ ಈಗ ವರ್ತೂರ್ ಅವ್ರಿಗೂ ಕೂಡ ಆಗಿದೆ. ಬಹಳಷ್ಟು ರೀತಿಯಲ್ಲಿ ಆ, ಸಂಭ್ರಮ ಪಟ್ಟಿದ್ದಾರೆ, ಹ್ಯಾಪಿ ಆಗಿದ್ದಾರೆ, ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ತುಂಬಾ ಜನರಿಗೂ ಕೂಡ ವರ್ತೂರ್ ಮತ್ತು ಬೆಂಕಿ Thanisha ಜೋಡಿ ಇಷ್ಟ. ಮೊನ್ನೆ ಒಂದು ಸೂಪರ್ ಆಗಿರುವಂತಹ ಕಾರ್ಯಕ್ರಮ ಜಾಕ್ಪಾಟ್ನಲ್ಲೂ ಕೂಡ ಎಪಿಸೋಡ್ನಲ್ಲೂ ಕೂಡ ಕಾಣಿಸ್ಕೋತಾರೆ, ಸೂಪರ್ ಆಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ, ಅದು ಕೂಡ ಹಿಟ್ ಆಗಿತ್ತು. ಈಗ ವರ್ತೂರ್ ಅವರ ಅವರ ಒಂದು ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. Thanisha ಅವರು ಕೂಡ ಅಷ್ಟೇ back to work, back to shooting ಅಂತೆಲ್ಲ ಕೂಡ ಬ್ಯುಸಿ ಆಗಿದ್ದಾರೆ. ಆಗಾಗ ಒಟ್ಟಿಗೆ ಕಾಲ್ ಮಾಡಿ ಕೂಡ ಮಾತನಾಡಿಸ್ತಾರೆ, ಯೋಗಕ್ಷೇಮ ಕೂಡ ವಿಚಾರಿಸ್ತಾ ಇರ್ತಾರೆ. ಅದೇ ರೀತಿ ಇದೀಗ ಕೂಡ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಒಳ್ಳೊಳ್ಳೆ ಆಫರ್ಸ್ ಕೂಡ ಕೂಡ ಬರ್ತಿದ್ದು, ಜೊತೆಗೆ ಹೊಸ ಹೊಸ ಸಿನಿಮಾಗಳನ್ನ ಕೇಳ್ತಿರುವುದಾಗಿರುವಂಥ ವಿಚಾರವನ್ನಾಗಿರ್ಬೋದು, ಬೇರೆ ಬೇರೆ ವಿಚಾರವನ್ನು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ Thanisha ಬಹಳಷ್ಟು ಖುಷಿಯಾಗಿದ್ದಾರೆ. ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಎಂಬುದೇ ಅಭಿಮಾನಿಗಳ ಆಸೆ. ಅದೇ ರೀತಿ ಅಭಿಮಾನಿಗಳ ಆಸೆಯಂತೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನೀಡ್ತಾರೆ. ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಕೂಡ Thanisha ಅವರು ಕೂಡ ಕಾಣಿಸ್ಕೋತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.